ನಮಸ್ಕಾರಪ್ಪ ಎಲ್ಲರಿಗೂ, ನಾನು Prema saundatti. ಇವತ್ತು ಮಣ್ಣೆತ್ತಿನ ಅಮಾವಾಸ್ಯೆ, ಎಲ್ಲರಿಗೂ ಮಣ್ಣೆತ್ತಿನ ಅಮಾವಾಸ್ಯೆ ಶುಭಾಶಯಗಳು. ಇಲ್ಲಿ ನೋಡ್ರಿ, ನಮ್ಮ ಮನೆ ಕಡೆ ಕುಂಬಾರವ್ರ ಇವನ್ನ ಎತ್ತುಗಳನ್ನು ಮಾಡಿ ತೊಗೊಂಡು ಬಂದಿರ್ತಾರೆ. ಇವ್ರು ಇವನ್ನ ಮಣ್ಣು ಎಲ್ಲ ಇದನ್ನು ಮಾಡಿ ಮಟ್ಟಿ ಕೈಲೇ ಮಾಡಿರ್ತಾರೆ. ಇವೇನು ಮಷಿನ್ ಮೇಲೆ ಮಾಡೋದಲ್ಲ, ಕೈಲೇ ಮಾಡ್ಕೊಂಡು ಬಂದಿರ್ತಾರೆ. ನಾನು ಒಂದು ಸ್ವಲ್ಪ ಒಂದು ಸೈಜ್ ಹೆಚ್ಚು ಕಡಿಮೆ ಆಗಿರ್ತಾವೆ, ಅದಕ್ಕಾಗಿ ಒಂದು ದೊಡ್ಡದು ಒಂದು ಸಣ್ಣದು ಇರ್ತಾವೆ. ಈ ಮಣ್ಣೆತ್ತಿನ ಅಮಾವಾಸ್ಯೆ ಸ್ಟಾರ್ಟ್ ಆತಂದ್ರೆ ಸ್ಟಾರ್ಟ್ ನೋಡ್ರಿ ಎಲ್ಲ ಹಬ್ಬಗಳನ್ನು, ಕಾರು ಹುಣ್ಣಿಮೆ ಹಬ್ಬಗಳನ್ನ ಕರ್ಕೊಂಡು ಬರ್ತೈತೆ ಅಂತಾರಲ್ರಿ, ಇದಕ್ಕೆ ನೋಡ್ರಿ. ಇನ್ನು ಒಂದೇದು ಅಂದ್ರೆ ಇದು ನೋಡ್ರಿ, ಮಣ್ಣೆತ್ತಿನ ಅಮಾವಾಸ್ಯೆದಿಂದ ಇನ್ನು ಸ್ಟಾರ್ಟ್ ಆಗ್ತಾವೆ ನೋಡ್ರಿ. ಇವ 35 ರೂಪಾಯಿಗೆ ಜೋಡಿ ಕೊಟ್ಟಾರ ನೋಡ್ರಿ. ಈ ಥರ ಕುಂಬಾರ ಬರ್ತಾರೆ. ಮತ್ತು ಮಂಗಳವಾರಕ್ಕೊಮ್ಮೆ ಗುಳ್ಳವುಗಳನ್ನು ತೊಗೊಂಡು ಬರ್ತಾರೆ. ಇದು ಯಾಕೆ ಮಣ್ಣೆತ್ತಿನ ಅಮಾವಾಸ್ಯೆ ಅಂತಂದ್ರೆ ಎತ್ತುಗಳನ್ನು ಪೂಜೆ ಮಾಡೋ ಸಂಬಂಧ ಮಾಡ್ಯಾರು. ಮತ್ತು ಇನ್ನೊಂದು ರೀಸನ್ ಏನಪ್ಪ ಅಂದ್ರೆ ಕುಂಬಾರಗಳಿಗೆ ರೀ ವ್ಯಾಪಾರ ಆಗಲಿ ಅಂತ ಮೊದ್ಲು ಹಿಂದಿನ ಮಂದಿ ಅದನ್ನು ಇದನ್ನು ಮಾಡ್ಯಾರ ನೋಡ್ರಿ. ಯಾಕಂದ್ರೆ ಕುಂಬಾರಗಳಿಗೆ ಪಾಪ ಲಾಭ ಆಗಲಿ ಅಂಥೇಳಿ ಈ ಥರ ಎತ್ತ ಮಾಡಿ ಮಾಡ್ಯಾರು. ಮತ್ತು ಏನಾರ ಇದರ ರೀಸನ್ನ ನಿಮಗೆ ಗೊತ್ತಿದ್ರೆ ಹೇಳ್ಬೋದು. ಅಮಾವಾಸ್ಯೆ ದಿವಸ ಎಲ್ಲ ಕಸ ಪರಿಶಿ ಎಲ್ಲ ಮಾಡ್ಕೊಂಡ್ರಿ ಒಲೆ ಪೂಜೆ ಮಾಡಬೇಕು. ಒಲೆ ಪೂಜೆ ಮಾಡಿನ ಗ್ಯಾಸ ಹಚ್ಚೋದು ನೋಡ್ರಿ. ಯಾಕಂದ್ರೆ ಅಮಾವಾಸ್ಯೆ ದಿವಸ ಅಷ್ಟು ಪವಿತ್ರ ಅಂಥೇಳಿ ಅದನ್ನು ಪೂಜೆ ಮಾಡಿ ಮಾಡ್ತೀವಿ. ಇನ್ನೊಂದು ಏನಪ್ಪ ಅಂದ್ರೆ ಮಣ್ಣೆತ್ತಿನ ಅಮಾವಾಸ್ಯೆ ದಿವಸ ಎತ್ತುಗಳನ್ನು ಪೂಜೆ ಮಾಡೋದಂದ್ರೆ ನೋಡ್ರಿ, ಯಾರ ಮನ್ಯಾಗ ಬರೀ ಗಂಡು ಮಕ್ಳು ಇರ್ತಾರಲ್ರಿ, ಅವರ ಎತ್ತುಗಳನ್ನು ತಂದು ಪೂಜೆ ಮಾಡ್ತಾರೆ. ಮತ್ತು ಪ್ರತಿಯೊಬ್ಬರೂ ಎತ್ತ ಪೂಜೆ ಮಾಡ್ತಾರೆ. ಆದ್ರೆ ಪ್ರತಿ ಮಂಗಳವಾರಕ್ಕೊಮ್ಮೆ ಈಗ ಗುಳ್ಳವನ್ನ ತರ್ತೇವೆ ರೀ ನಾವು. ಹೆಣ್ಮಕ್ಳು ಮನ್ಯಾಗ ಇದ್ದವ್ರ ಗುಳ್ಳವನ್ನ ತರ್ತೀವಿ. ಇಲ್ಲಪ್ಪ ಅಂದವ್ರು ಏನು ಮಾಡ್ತಾರಂದ್ರೆ ರೀ ಬಸವಣ್ಣನ ತರ್ತಾರೆ. ಎರಡು ಹೆಣ್ಣು ಮಕ್ಕಳು ಮತ್ತು ಗಂಡು ಮಕ್ಕಳು ಇಬ್ಬರು ಇದ್ರಂದ್ರೆ ಒಂದು ಗುಳ್ಳವ ಮತ್ತು ಇನ್ನೊಂದು ಬಸವಣ್ಣನ ಮಾಡ್ಕೊಂಡು ಪೂಜೆ ಮಾಡ್ತಾರೆ ನೋಡ್ರಿ. ಈ ಥರ ನಮ್ಮಲ್ಲಿ ಉತ್ತರ ಕರ್ನಾಟಕದ ಕಡೆ ಇದು ವಾಡಿಕೆ ಐತಿ. ನಿಮ್ಮ ಕಡೆ ಯಾವ ಪದ್ಧತಿ ಐತಿ ಏನ ಅಂತ ಹೇಳಿ ನೀವು ಹೇಳ್ಬೋದು. ಮತ್ತು ನಿಮ್ದು ಹೆಂಗೆ ನೀವು ಆಚರಿಸ್ತೀರಿ ಮಣ್ಣೆತ್ತಿನ ಅಮಾವಾಸ್ಯೆ ಅನ್ನೋದನ್ನು ಹೇಳ್ಬೋದು. ಇವು 4 ವಾರ ಮುಗಿಯೋದಕ್ಕಂದ್ರೆ ನೋಡ್ರಿ ನಾಗರ ಪಂಚಮಿ ಬರ್ತೈತಿ. ಆ ನಾಗರ ಪಂಚಮಿಗೂ ನಮ್ಮಲ್ಲಿ ನಾಗಪ್ಪನ ಏನು ಮಾಡ್ತಾರಂದ್ರೆ ಮಣ್ಣಿಲೇನ ಕುಂಬಾರನ ಮಾಡಿ ತೊಗೊಂಡು ಬರ್ತಾರೆ ನೋಡ್ರಿ. ಅವನು ಮನೆ ಮನೆಗೇನು ತಂದು ಮಾರಿ ಕೊಡ್ತಾರೆ. ಮತ್ತು ಇಲ್ಲಪ್ಪ ಅಂದ್ರೆ ಪ್ಯಾಟ್ಯಾಗನು ಸಿಗ್ತಾವು. ಅವ್ರು ಹೇಳಾಕತ್ತಿದ್ರು ಇವತ್ತು ಈ ವರ್ಷ ಬಣ್ಣ ಹಾಕಂಗಿಲ್ಲ ಅಂದಾರ್ರಿ. ಅದಕ್ಕಾಗಿ ನ್ಯಾಚುರಲನ್ನು ಆಕಳುಗಳನ್ನು ಮಾಡ್ಕೊಂಡು ಬಂದೇವೆ ಅಂದರು. ಚಲೋನ ಆತನ್ನೇ ರೀ ನಾನು. ಆದ್ರೆ ಗುಳ್ಳೋಗಳನ್ನು ಯಾರು ಹೆಚ್ಚು ತೊಗೋಂಗಿಲ್ಲ, ತರಕಾಗಂಗಿಲ್ಲ ಅಂತ ಅದನ್ನೂ ಒಂದು ಹೇಳ್ರು. ಇನ್ನು ನಾವು ಮಂಗಳವಾರಕ್ಕೊಮ್ಮೆ ಪ್ಯಾಟಿಗೆ ಹೋಗಿ ತರ್ಬೇಕು ನೋಡ್ರಿ. ಅಂದ್ರೆ ಪ್ಯಾಟಿಗೆ ನಮ್ಮ ಮನೆಗೆ ಭಾಳ ಅಂದ್ರೆ ಭಾಳ ದೂರ ಐತಿ, ಅಲ್ಲಿ ಹೋಗಿನ ನಾವು ತೊಗೊಂಡು ಬರಬೇಕು. ಇವತ್ತು ನಮ್ಮ ಮನ್ಯಾಗ ವಿಶೇಷ ಅಡುಗೆಗಳ ಏನೇನಪ್ಪ ಅಂದ್ರೆ ಪುರಿ ಮತ್ತು ಬೆಟಗೇರಿ ಚಟ್ನಿ ಮಾಡೀನಿ. ಆಮೇಲೆ ಸ್ವೀಟ ಎಲ್ಲ ಹೋಳ್ಗೆ ಪಾಯಸ ಕಾಮನ್ ಇದ್ದೇ ಇರ್ತೈತೆ ಅಂತ ಹೇಳಿ ನಾನು ಇವತ್ತು ಜಿಲೇಬಿ ಮಾಡೀನಿ. ಅವು ಎರಡು ರೆಸಿಪಿ ನಮ್ಮ ಚಾನಲ್ ಒಳಗೆ ಬರ್ತಾವೆ. ನೀವು ಆ ರೆಸಿಪಿಗಳನ್ನು ನೋಡಿ ನೀವು ಟ್ರೈ ಮಾಡ್ಬೋದು. ನೋಡಿರಿ, ಎತ್ತುಗಳನ್ನು ಪೂಜೆ ಮಾಡಿ ಇಟ್ಟೇವಿ. ಇಟ್ಟ ನೈವೇದ್ಯನೂ ಮಾಡೇವು ನೋಡಿರಿ. ಬೆಟಗೇರಿ ಚಟ್ನಿ, ಪುರಿ, ಜಿಲೇಬಿ, ಅನ್ನ ನೈವೇದ್ಯ ಮಾಡಿ ಆಮೇಲೆ ಮಧ್ಯಾಹ್ನ ಎಲ್ಲ ನಾನು ನನ್ನ ಮಕ್ಕಳು ಎಲ್ಲ ಊಟ ಮಾಡಿದ್ವಿ. ಯಜಮಾನ್ರಿಗೇನು ಡಬ್ಬಿ ಕಟ್ಟಿದ್ದು. ನಾ ಮಾಡಿರುವಂಥ ಲಾಗ್ ನಿಮ್ಗೆ ಇಷ್ಟ ಆಯ್ತಪ್ಪ ಅಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹೊಸವಾಗಿದ್ದವರು ಸಬ್ಸ್ಕ್ರೈಬ್ ಆಗಿರಿ. ಮತ್ತೆ ಸಿಗೋಣಂತ ಮುಂದಿನ ಲಾಗ್ನ್ಯಾಗ. ಧನ್ಯವಾದಗಳು.